ಎಲ್ಲರಿಗೂ ನಮಸ್ಕಾರ. ಏನು kesarugadde season-02 29ನೇ ತಾರೀಕು, ಸೆಪ್ಟೆಂಬರ್ 29ನೇ ತಾರೀಕು ಬಡವನ ದಿನ ನಮ್ಮ ಊರಲ್ಲಿ ಮೂಡಿಗೆರೆಯಲ್ಲಿ ಏನು ನಡೀತಾ ಇದೆ, ಅದಕ್ಕೆ ನಾನು ಶುಭಾಶಯಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನಗಂತೂ ನಿಜವಾಗ್ಲೂ ತುಂಬ ಖುಷಿ ಆಗ್ತಿರೋದು ಅಂದರೆ ಕೆಸರುಗದ್ದೆ ಓಟದಲ್ಲಿ ಮಹಿಳೆಯರನ್ನ ಅವ್ರು ಭಾಗವಹಿಸ್ತಾ ಇರೋದು. ನನಗಂತೂ ಮಹಿಳೆಯರು ಭಾಗವಹಿಸಿರೋದು ಇಲ್ಲಿವರೆಗೂ ನಾನು ನೋಡಿಲ್ಲ. ಸೊ ಇದು ಒಂದು ರೀತಿ ವಿನೂತನವಾದ ಒಂದು ಪ್ರಯತ್ನ ಅಂತ ನಾನು ಅಂದ್ಕೊಳ್ತೀನಿ. ಎಲ್ಲರಿಗೂ ಗೊತ್ತಿದೆ, ಇದು ಮಲೆನಾಡಿನ ಸೊಗಡು ಅಂದರೆ ಕೆಸರುಗದ್ದೆ ಅಂತ. ಜನರು ಜಾಸ್ತಿ ಬಂದು ಇದರಲ್ಲಿ ಭಾಗವಹಿಸ್ತಾರೆ ಅಂತ ನನಗೆ ನಂಬಿಕೆ ಇದೆ. ಅದಲ್ಲದೆ ನನ್ನ ಕ್ಷೇತ್ರದಲ್ಲಿ ನಡೀತಾ ಇದೆ, ಎಲ್ಲರೂ ಬಂದು ಇದರಲ್ಲಿ ಭಾಗವಹಿಸಿ ಆಮೇಲೆ ಎಲ್ಲರೂ ಎಂಜಾಯ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.
Yes, thank you.